ಒಬ್ಬ ವೃದ್ಧ ವ್ಯಕ್ತಿ ಮಾಡಿದ ಒಂದು ತಪ್ಪು ಇಡೀ ಬ್ಯಾಂಕ್ ಅಲ್ಲೋಲಕಲ್ಲೋಲ. ನಿಮ್ಮ ಮನೆಯಲ್ಲಿ ಬ್ಯಾಂಕ್ನಲ್ಲಿ ವಯಸ್ಸಾದವರ ಅಥವಾ ತಂದೆ ತಾಯಿ ಅಕೌಂಟ್ ಇದ್ದರೆ ಈ ವಿಡಿಯೋ ಮಿಸ್ ಮಾಡಬೇಡಿ, ತಪ್ಪದೇ ನೋಡಿ. ಬೆಳಗ್ಗೆ ಹನ್ನೊಂದರ ಸಮಯ. ರಾಜಸ್ಥಾನದ ಪ್ರಮುಖ ನಗರವಾದ ಉದಯಪುರದ ದೊಡ್ಡ ಮತ್ತು ಹೆಸರಾಂತ ರಾಜಸ್ಥಾನ ಗ್ರಾಮೀಣ ಬ್ಯಾಂಕ್ನಲ್ಲಿ ಗಿಜಿಗುಡುವ ವಾತಾವರಣವಿತ್ತು. ಎಲ್ಲೆಡೆ ಸೂಟು ಬೂಟು ಧರಿಸಿದ ಗ್ರಾಹಕರು ಮತ್ತು ಕಾರ್ಯನಿರತ ಬ್ಯಾಂಕ್ ಸಿಬ್ಬಂದಿ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದರು. ಈ ಮಧ್ಯೆ ಒಬ್ಬ ವೃದ್ಧ ವ್ಯಕ್ತಿ ಬ್ಯಾಂಕಿಗೆ ಪ್ರವೇಶಿಸುತ್ತಾನೆ. ಸುಮಾರು ಎಪ್ಪತ್ತೈದು ವರ್ಷ ವಯಸ್ಸು, ಮುಖದಲ್ಲಿ ಅನುಭವದ ಗೆರೆಗಳು, ಕಣ್ಣುಗಳಲ್ಲಿ ಮುಗ್ಧತೆ ಮತ್ತು ಕೈಯಲ್ಲಿ ಒಂದು ಹಳೆಯ ಲಕೋಟೆ. ಹೆಸರು ಬದ್ರಿ ಪ್ರಸಾದ್. ಬದ್ರಿ ಪ್ರಸಾದ್ ಜಿ ಅವರು ಸಾಮಾನ್ಯವಾದ ಧೋತಿ ಕುರ್ತಾ ಧರಿಸಿದ್ದರು ಮತ್ತು ಅವರ ನಡೆಯಲ್ಲೊಂದು ಸಣ್ಣ ತಡಕಾಟವಿತ್ತು. ಬ್ಯಾಂಕಿನೊಳಗೆ ಕಾಲಿಡುತ್ತಿದ್ದಂತೆ ಎಲ್ಲರ ಕಣ್ಣುಗಳು ಅವರ ಮೇಲೆ ನೆಟ್ಟವು. ಕೆಲವರು ತಿರಸ್ಕಾರದಿಂದ ನೋಡಿದರು, ಕೆಲವರು ನಕ್ಕರು. ಅವರು ಆ ಬ್ಯಾಂಕಿನ ವಾತಾವರಣವನ್ನು ಹಾಳು ಮಾಡಿದಂತಾಯಿತು. ಅವರು ನೇರವಾಗಿ ಗ್ರಾಹಕ ಸಹಾಯಕ್ಕಾಗಿ ಕುಳಿತಿದ್ದ ಮಹಿಳೆಯ ಕೌಂಟರ್ಗೆ ಹೋದರು. ಹೆಸರು ಕವಿತಾ ರಾವಲ್. ಬದ್ರಿ ಪ್ರಸಾದ್ ಜಿ ವಿನಮ್ರತೆಯಿಂದ ಹೇಳಿದರು, ಮಗಳೇ, ನನ್ನ ಖಾತೆಯಿಂದ ಯಾವುದೇ ವ್ಯವಹಾರ ನಡೆಯುತ್ತಿಲ್ಲ, ದಯವಿಟ್ಟು ಏನಾಗಿದೆ ಎಂದು ನೋಡುತ್ತೀರಾ? ಕವಿತಾ ಮುಗುಳುನಗೆಯಿಲ್ಲದೆ ಅವರ ಉಡುಪುಗಳ ಮೇಲೆ ಒಂದು ನೋಟ ಬೀರಿ, ಅಜ್ಜ, ನೀವು ಬಹುಶಃ ತಪ್ಪಾದ ಬ್ಯಾಂಕಿಗೆ ಬಂದಿದ್ದೀರಿ. ಇಲ್ಲಿ ದೊಡ್ಡ ಖಾತೆದಾರರ ಅಕೌಂಟ್ಗಳಿವೆ. ನೀವು ಬೇರೆ ಕಡೆಗೆ ಹೋಗಿ ಎಂದಳು. ಬದ್ರಿ ಪ್ರಸಾದ್ ಜಿ ಶಾಂತ ಸ್ವರದಲ್ಲಿ ಉತ್ತರಿಸಿದರು, ಬಹುಶಃ, ಆದರೆ ಒಮ್ಮೆ ನೋಡುತ್ತೀಯಾ ಮಗಳೇ? ಕವಿತಾ ಲಕೋಟೆಯನ್ನು ಕೈಗೆತ್ತಿಕೊಂಡಳು. ಆದರೂ ಅಸಡ್ಡೆಯಿಂದ, ಸರಿ, ನೀವು ಸ್ವಲ್ಪ ಕಾಯಬೇಕಾಗುತ್ತದೆ ಎಂದು ಹೇಳಿ ಅವರನ್ನು ಕಾಯುವ ಪ್ರದೇಶಕ್ಕೆ ಕಳುಹಿಸಿದಳು. ಬದ್ರಿ ಪ್ರಸಾದ್ ಜಿ ಕಾಯುವ ಪ್ರದೇಶದಲ್ಲಿ ಒಂದು ಮೂಲೆಯ ಕುರ್ಚಿಯ ಮೇಲೆ ಕುಳಿತರು. ಅವರ ಮುಖ ಶಾಂತವಾಗಿತ್ತು, ಆದರೆ ಕಣ್ಣುಗಳಲ್ಲಿ ಆಳವಾದ ಆತಂಕ ಅಡಗಿತ್ತು. ಬ್ಯಾಂಕಿನಲ್ಲಿದ್ದ ಗ್ರಾಹಕರು ಮತ್ತು ಸಿಬ್ಬಂದಿ ಇನ್ನೂ ಗುಸುಗುಸು ಮಾತನಾಡುತ್ತಿದ್ದರು. ಈ ವ್ಯಕ್ತಿ ಈ ಬ್ಯಾಂಕಿನ ಗ್ರಾಹಕನಂತೆ ಎಲ್ಲಿಂದಲೂ ಕಾಣುವುದಿಲ್ಲ, ಖಂಡಿತ ಭಿಕ್ಷುಕನಾಗಿರಬೇಕು. ಲಕೋಟೆಯಲ್ಲಿ ಏನನ್ನು ತಂದಿದ್ದಾನೆ? ಈ ಮಾತುಗಳನ್ನು ಕೇಳಿ ಯಾರ ಹೃದಯವಾದರೂ ಒಡೆಯಬಹುದು. ಆದರೆ ಬದ್ರಿ ಪ್ರಸಾದ್ ಜಿ ಏನನ್ನೂ ಹೇಳಲಿಲ್ಲ. ಅವರು ಸುಮ್ಮನೆ ಕುಳಿತಿದ್ದರು. ಅದೇ ಸಮಯದಲ್ಲಿ ಬ್ಯಾಂಕಿನ ಯುವ ಉದ್ಯೋಗಿಯೊಬ್ಬ, ಅವನ ಹೆಸರು ರಣದೀಪ್ ಚೌಹಾನ್, ಬದ್ರಿ ಪ್ರಸಾದ್ ಜಿ ಅವರ ಬಳಿಗೆ ಬಂದನು. ರಣದೀಪ್ಗೆ ಏನೋ ವಿಚಿತ್ರವೆನಿಸಿತು. ಆ ವೃದ್ಧನ ಕಣ್ಣುಗಳಲ್ಲಿ ಆತ್ಮೀಯತೆ ಇತ್ತು ಮತ್ತು ಅವನ ಮೌನದಲ್ಲಿ ಘನತೆ ಇತ್ತು. ರಣದೀಪ್, ಬಾಬಾಜಿ, ನೀವು ಎಷ್ಟು ಹೊತ್ತಿನಿಂದ ಕುಳಿತಿದ್ದೀರಿ? ನಾನು ನಿಮಗೆ ಸಹಾಯ ಮಾಡಬಹುದೇ? ಬದ್ರಿ ಪ್ರಸಾದ್ ಜಿ, ಮಗನೇ, ಮ್ಯಾನೇಜರ್ ಸಾಹೇಬರನ್ನು ಭೇಟಿಯಾಗಬೇಕಿತ್ತು. ಖಾತೆಯಲ್ಲಿ ಸ್ವಲ್ಪ ತೊಂದರೆ ಇದೆ ಎಂದು ಮಗಳಿಗೆ ಹೇಳಿದ್ದೆ. ಆದರೆ ಬಹುಶಃ ಅವರಿಗೆ ಸಮಯ ಸಿಕ್ಕಿಲ್ಲ. ರಣದೀಪ್ ತಕ್ಷಣ ಉತ್ತರಿಸಿದನು, ಪರವಾಗಿಲ್ಲ ಬಾಬಾ, ನಾನು ಮಾತನಾಡುತ್ತೇನೆ. ಅವನು ನೇರವಾಗಿ ಶಾಖಾ ವ್ಯವಸ್ಥಾಪಕ ರಜನೀಶ್ ಸಿಂಗ್ ಅವರ ಕ್ಯಾಬಿನ್ಗೆ ಹೋದನು. ರಜನೀಶ್ ಸಿಂಗ್ ಒಬ್ಬ ಅಹಂಕಾರಿ ಮತ್ತು ಹಣದ ಬಗ್ಗೆ ಹೆಮ್ಮೆಪಡುವ ವ್ಯಕ್ತಿಯಾಗಿದ್ದನು. ಅವನು ಕೇವಲ ಶ್ರೀಮಂತ ಗ್ರಾಹಕರಿಗೆ ಮಾತ್ರ ಮನ್ನಣೆ ನೀಡುತ್ತಿದ್ದನು. ರಣದೀಪ್ ಹೇಳಿದನು, ಸರ್, ಒಬ್ಬ ವೃದ್ಧ ಗ್ರಾಹಕರು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತಿದ್ದಾರೆ.
ಬಹಳ ಹೊತ್ತಿನಿಂದ ಕಾಯುತ್ತಿದ್ದಾರೆ. ರಜನೀಶ್ ಸಿಟ್ಟಿನಿಂದ ಉತ್ತರಿಸಿದನು, ಅವನನ್ನು ಅಲ್ಲೇ ಕುಳಿತುಕೊಳ್ಳಲು ಹೇಳು. ಅಂತಹ ಜನರು ಕೇವಲ ಸಮಯ ಹಾಳು ಮಾಡಲು ಬರುತ್ತಾರೆ. ಅಗತ್ಯವಿದ್ದರೆ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬರುತ್ತಿದ್ದ. ರಣದೀಪ್ ಏನನ್ನಾದರೂ ಹೇಳಲು ಬಯಸಿದನು, ಆದರೆ ರಜನೀಶ್ ಸಿಂಗ್ ಅವನನ್ನು ಸಾಗಹಾಕಿದನು. ಇತ್ತ ಬದ್ರಿ ಪ್ರಸಾದ್ ಜಿ ಇನ್ನೂ ಸುಮ್ಮನೆ ಕುಳಿತಿದ್ದರು. ಆದರೆ ಅವರ ತಾಳ್ಮೆ ಈಗ ಕೈಕೊಡಲು ಪ್ರಾರಂಭಿಸಿತ್ತು. ಒಂದು ಗಂಟೆಗೂ ಹೆಚ್ಚು ಸಮಯ ಕಳೆದಿತ್ತು. ಅಂತಿಮವಾಗಿ ಅವರು ತಮ್ಮ ಕೋಲನ್ನು ಎತ್ತಿಕೊಂಡು ನೇರವಾಗಿ ಮ್ಯಾನೇಜರ್ ಕ್ಯಾಬಿನ್ ಕಡೆಗೆ ನಡೆದರು. ರಜನೀಶ್ ಅವರನ್ನು ಬರುತ್ತಿರುವುದನ್ನು ನೋಡಿ ಬಾಗಿಲ ಬಳಿ ಬಂದನು. ರಜನೀಶ್ ವ್ಯಂಗ್ಯವಾಗಿ, ಹೌದು ಬಾಬಾ, ಈಗ ಏನಾಗಿದೆ ಬೇಗ ಹೇಳಿ, ನನ್ನ ಬಳಿ ಬಹಳ ಕಡಿಮೆ ಸಮಯವಿದೆ. ಬದ್ರಿ ಪ್ರಸಾದ್ ಜಿ, ಮಗನೇ, ಈ ಲಕೋಟೆಯನ್ನು ನೋಡಿ, ಖಾತೆಯಿಂದ ವ್ಯವಹಾರ ನಡೆಯುತ್ತಿಲ್ಲ. ಬಹುಶಃ ಏನೋ ತಪ್ಪಾಗಿದೆ. ರಜನೀಶ್ ಲಕೋಟೆಯನ್ನು ನೋಡದೆ ಹೇಳಿದನು, ಬಾಬಾ, ಅಕೌಂಟಿನಲ್ಲಿ ಹಣವಿಲ್ಲದಿದ್ದಾಗ ಇದೇ ಆಗುತ್ತದೆ. ನಿಮ್ಮಂತಹ ಜನರನ್ನು ನೋಡಿದರೆ ನನಗೆ ಗೊತ್ತಾಗುತ್ತದೆ, ಅಕೌಂಟಿನಲ್ಲಿ ಒಂದು ರೂಪಾಯಿಯೂ ಇರುವುದಿಲ್ಲ. ಈಗ ದಯವಿಟ್ಟು ಹೊರಗೆ ಹೋಗಿ, ಸಮಯ ವ್ಯರ್ಥ ಮಾಡಬೇಡಿ. ಬದ್ರಿ ಪ್ರಸಾದ್ ಜಿ ಏನನ್ನೂ ಹೇಳಲಿಲ್ಲ. ಅವರು ಲಕೋಟೆಯನ್ನು ಮೇಜಿನ ಮೇಲೆ ಇಟ್ಟು, ಸರಿ ಮಗನೇ, ಹೋಗುತ್ತೇನೆ. ಆದರೆ ಒಮ್ಮೆ ಈ ಲಕೋಟೆಯನ್ನು ಖಂಡಿತ ನೋಡಿಕೊಳ್ಳಿ ಎಂದು ಹೇಳಿ ಬ್ಯಾಂಕಿನಿಂದ ಹೊರನಡೆದರು. ಬದ್ರಿ ಪ್ರಸಾದ್ ಜಿ ಬ್ಯಾಂಕಿನಿಂದ ಹೊರಗೆ ಹೋಗಿದ್ದರು. ಆದರೆ ಅವರು ಬಿಟ್ಟುಹೋದ ಲಕೋಟೆಯು ಇಡೀ ಬ್ಯಾಂಕಿನ ವಾತಾವರಣವನ್ನು ಬದಲಾಯಿಸುವಂತಿತ್ತು. ಆದರೆ ಅದರ ಅರಿವು ಯಾರಿಗೂ ಇರಲಿಲ್ಲ. ಲಕೋಟೆಯು ಮ್ಯಾನೇಜರ್ ರಜನೀಶ್ ಸಿಂಗ್ ಅವರ ಮೇಜಿನ ಮೇಲೆ ಹಾಗೆಯೇ ಬಿದ್ದಿತ್ತು. ಅವನು ಒಂದು ನೋಟ ಹಾಕುವ ಗೋಜಲಿಗೂ ಹೋಗಲಿಲ್ಲ. ಆದರೆ ಕೆಲವು ಗಂಟೆಗಳ ನಂತರ ಬ್ಯಾಂಕ್ ಸ್ವಲ್ಪ ಖಾಲಿಯಾದಾಗ ರಣದೀಪ್ ಮತ್ತೆ ಆ ಕ್ಯಾಬಿನ್ಗೆ ಬಂದನು. ಲಕೋಟೆಯನ್ನು ನೋಡಿದಾಗ ಅವನಿಗೆ ನೆನಪಾಯಿತು, ಬಾಬಾಜಿ ಬಹಳ ನಂಬಿಕೆಯಿಂದ ಇದನ್ನು ಇಟ್ಟಿದ್ದರು. ಬಹುಶಃ ನಿಜವಾಗಿಯೂ ಏನೋ ಮುಖ್ಯವಾಗಿರಬಹುದು. ಅವನು ಯಾರಿಗೂ ಹೇಳದೆ ಲಕೋಟೆಯನ್ನು ತೆಗೆದು ಎಚ್ಚರಿಕೆಯಿಂದ ತೆರೆಯಲು ಪ್ರಾರಂಭಿಸಿದನು. ಮೊದಲ ಪುಟವನ್ನು ಓದುತ್ತಿದ್ದಂತೆ ಅವನ ಕಣ್ಣುಗಳು ಅಗಲವಾದವು. ಎರಡನೇ ಪುಟಕ್ಕೆ ಬಂದಾಗ ಅವನ ಕೈಗಳು ನಡುಗುತ್ತಿದ್ದವು. ಮೂರನೇ ದಾಖಲೆಯನ್ನು ನೋಡಿದಾಗಂತೂ ಅವನು ದಂಗಾಗಿ ಹೋದನು. ಲಕೋಟೆಯಲ್ಲಿ ರಾಜಸ್ಥಾನ ಗ್ರಾಮೀಣ ಬ್ಯಾಂಕಿನ ಷೇರುದಾರರ ವಿವರಗಳಿದ್ದವು. ಒಂದು ಹಳೆಯ ಆದರೆ ಮಾನ್ಯವಾದ ದಾಖಲೆ. ಅದರಲ್ಲಿ ಬದ್ರಿ ಪ್ರಸಾದ್ ಮೀನಾ ಅವರು ಈ ಬ್ಯಾಂಕಿನ ಅರವತ್ತು ಪರ್ಸೆಂಟ್ ಷೇರುದಾರರು ಎಂದು ಸ್ಪಷ್ಟವಾಗಿ ಬರೆಯಲಾಗಿತ್ತು. ಮತ್ತು ಅತಿದೊಡ್ಡ ಆಘಾತವೆಂದರೆ ಒಂದು ಅಧಿಕಾರ ಪತ್ರ, ಪವರ್ ಆಫ್ ಅಥಾರಿಟಿ. ಅದರಲ್ಲಿ ಬದ್ರಿ ಪ್ರಸಾದ್ ಜಿ ಅವರಿಗೆ ಶಾಖಾ ನಿರ್ವಹಣಾ ಮಟ್ಟದಲ್ಲಿ ನೇಮಕಾತಿ ಮತ್ತು ಬದಲಾವಣೆ ಮಾಡುವ ಅಧಿಕಾರವಿದೆ ಎಂದು ಸ್ಪಷ್ಟವಾಗಿ ನಮೂದಿಸಲಾಗಿತ್ತು. ರಣದೀಪ್ಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನು ವಿದೇಶಿ ಬ್ಯಾಂಕಿನ ದಾಖಲೆ ವಿಭಾಗದಿಂದ ದೃಢಪಡಿಸಿದನು ಮತ್ತು ಅವನು ಓದಿದ್ದೆಲ್ಲವೂ ಸತ್ಯವೆಂದು ತಿಳಿದುಬಂದಿತು. ಯಾರನ್ನು ಎಲ್ಲರೂ ನಿರ್ಲಕ್ಷಿಸಿದರೋ ಅವರೇ ನಿಜವಾದ ಮಾಲೀಕರಾಗಿದ್ದರು. ರಣದೀಪ್ ತಕ್ಷಣವೇ ಆ ದಾಖಲೆಗಳ ಒಂದು ಪ್ರತಿಯನ್ನು ತಯಾರಿಸಿ ಅದನ್ನು ಒಂದು ಫೈಲ್ನಲ್ಲಿ ಹಾಕಿ ಮ್ಯಾನೇಜರ್ ರಜನೀಶ್ ಸಿಂಗ್ ಅವರ ಬಳಿಗೆ ತಲುಪಿಸಿದನು. ರಜನೀಶ್ ಆಗಲೂ ಒಬ್ಬ ಶ್ರೀಮಂತ ಗ್ರಾಹಕನೊಂದಿಗೆ ಮಾತನಾಡುತ್ತಿದ್ದನು.
ದೊಡ್ಡ ದೊಡ್ಡ ಯೋಜನೆಗಳನ್ನು ವಿವರಿಸುತ್ತಿದ್ದನು. ರಣದೀಪ್ ಹೇಳಿದನು, ಸರ್, ಈ ಫೈಲನ್ನು ನೋಡಿ. ಇದು ನೀವು ಇಂದು ಬೆಳಿಗ್ಗೆ ಅವಮಾನಿಸಿ ಹೊರಗೆ ಕಳುಹಿಸಿದ ವೃದ್ಧ ಗ್ರಾಹಕರದ್ದು. ರಜನೀಶ್ ಸಿಟ್ಟಿನಿಂದ ಫೈಲ್ ತೆಗೆದುಕೊಂಡು ಓದುತ್ತಿದ್ದಂತೆ ಅವನ ಮುಖದ ಬಣ್ಣ ಮಾಸಿತು. ಇದು ಇದು ಹೇಗೆ ಸಾಧ್ಯ ಎಂದು ಅವನು ಗೊಣಗಿದನು. ಅವನ ಮುಂದೆ ಕುಳಿತಿದ್ದ ಗ್ರಾಹಕನು ಸಹ ಕೇಳಿದನು, ಮ್ಯಾನೇಜರ್ ಸಾಹೇಬ್, ಎಲ್ಲವೂ ಸರಿಯಾಗಿದೆಯೇ? ಆದರೆ ರಜನೀಶ್ ಬಳಿ ಈಗ ಯಾವುದೇ ಉತ್ತರವಿಲ್ಲ. ಅವನು ಇಲ್ಲಿಯವರೆಗೆ ತನ್ನನ್ನು ರಾಜನೆಂದು ಭಾವಿಸಿದ್ದನು. ಆದರೆ ನಿಜವಾದ ರಾಜನೆಂದರೆ ಆ ವೃದ್ಧ ಯಾರನ್ನು ಎಲ್ಲರೂ ಬಡವನೆಂದು ನಿರ್ಲಕ್ಷಿಸಿದ್ದರು. ಮರುದಿನ ಬೆಳಿಗ್ಗೆ ಅದೇ ಸಮಯ ಹನ್ನೊಂದು ರಾಜಸ್ಥಾನ ಗ್ರಾಮೀಣ ಬ್ಯಾಂಕಿನ ಶಾಖೆಯಲ್ಲಿ ವಾತಾವರಣ ಸ್ವಲ್ಪ ವಿಭಿನ್ನವಾಗಿತ್ತು. ನಿನ್ನೆಯ ಘಟನೆ ಇನ್ನೂ ಕೆಲವು ಉದ್ಯೋಗಿಗಳ ನಡುವೆ ಗುಸುಗುಸು ಮಾತಾಗಿ ಉಳಿದಿತ್ತು. ಆದರೆ ಇಂದು ಏನಾಗಲಿದೆ ಎಂದು ಯಾರಿಗೂ ಅಂದಾಜು ಇರಲಿಲ್ಲ. ಬಾಗಿಲು ತೆರೆಯುತ್ತದೆ. ಬದ್ರಿ ಪ್ರಸಾದ್ ಮೀನಾಜಿ ಮತ್ತೆ ಒಳಗೆ ಬರುತ್ತಾರೆ. ಆದರೆ ಈ ಬಾರಿ ಅವರೊಂದಿಗೆ ಒಬ್ಬ ಪ್ರಭಾವಿ ವ್ಯಕ್ತಿ ಇದ್ದಾನೆ. ಅವನು ಪೂರ್ತಿ ಸೂಟು ಧರಿಸಿದ್ದಾನೆ. ಕೈಯಲ್ಲಿ ಚರ್ಮದ ಬ್ರೀಫ್ಕೇಸ್ ಮತ್ತು ಕಣ್ಣುಗಳಲ್ಲಿ ಗಾಂಭೀರ್ಯ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಆ ವ್ಯಕ್ತಿ ಅರವಿಂದ್ ಜೋಶಿ, ಬ್ಯಾಂಕಿನ ಮುಖ್ಯ ಪ್ರಾದೇಶಿಕ ಅಧಿಕಾರಿ, ವಲಯ ಅಧಿಕಾರಿ. ಅವರಿಬ್ಬರೂ ಒಳಗೆ ಬರುತ್ತಿದ್ದಂತೆ ಬ್ಯಾಂಕಿನ ವಾತಾವರಣ ಸ್ತಬ್ಧವಾಯಿತು. ಎಲ್ಲರೂ ಅವರನ್ನು ನೋಡಲು ಪ್ರಾರಂಭಿಸಿದರು. ನಿನ್ನೆ ಅವರನ್ನು ಛೀಮಾರಿ ಹಾಕಿದ್ದ ಕವಿತಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ರಜನೀಶ್ ಸಿಂಗ್ಗೆ ಯಾರೋ ತಣ್ಣನೆಯ ಮಂಜುಗಡ್ಡೆಯ ನೀರಿನಲ್ಲಿ ಮುಳುಗಿಸಿದಂತಾಯಿತು. ಅವನ ಉಸಿರಾಟ ವೇಗವಾಯಿತು. ಏನನ್ನೂ ಹೇಳದೆ ಬದ್ರಿ ಪ್ರಸಾದ್ ಜಿ ನೇರವಾಗಿ ರಜನೀಶ್ ಸಿಂಗ್ ಅವರ ಕ್ಯಾಬಿನ್ ಕಡೆಗೆ ನಡೆದರು. ರಜನೀಶ್ ಸ್ವತಃ ಹೊರಗೆ ಬಂದು ಅವರನ್ನು ತಡೆಯಲು ಪ್ರಯತ್ನಿಸಿದನು. ಬಾಬಾಜಿ, ನಾನು ನಾನು ಕ್ಷಮಿಸಿಬಿಡಿ ನೀವು. ಬದ್ರಿ ಪ್ರಸಾದ್ ಶಾಂತವಾಗಿ ಆದರೆ ಕಠಿಣವಾಗಿ, ತಿಳಿಯುವುದು ಮುಖ್ಯವಲ್ಲ ಮಗನೇ, ಅರ್ಥಮಾಡಿಕೊಳ್ಳುವುದು ಮುಖ್ಯ. ನಿನ್ನೆ ನೀನು ನನ್ನ ಉಡುಪುಗಳಿಂದ ನನ್ನನ್ನು ಅಳೆದಿದ್ದಿ, ನನ್ನ ವಯಸ್ಸಿನಿಂದ ಅಂದಾಜಿಸಿದ್ದಿ. ಈಗ ಅದರ ಫಲವನ್ನು ಅನುಭವಿಸು. ಅರವಿಂದ್ ಜೋಶಿ ಮುಂದೆ ಬಂದು ರಜನೀಶ್ಗೆ ಒಂದು ಅಧಿಕೃತ ಸೂಚನೆಯನ್ನು ನೀಡಿದರು. ರಜನೀಶ್ ಸಿಂಗ್, ನಿಮ್ಮನ್ನು ಈ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕ ಹುದ್ದೆಯಿಂದ ತಕ್ಷಣವೇ ತೆಗೆದುಹಾಕಲಾಗುತ್ತಿದೆ. ನಿಮ್ಮ ವರ್ಗಾವಣೆ ವರದಿ ಸಿದ್ಧವಾಗಿದೆ. ಇಡೀ ಬ್ಯಾಂಕಿನಲ್ಲಿ ಮೌನ ಆವರಿಸಿತು. ಬದ್ರಿ ಪ್ರಸಾದ್ ಜಿ ರಣದೀಪ್ನನ್ನು ಕರೆದು ಹೇಳಿದರು, ನೀನು ಮನುಷ್ಯತ್ವ ಮತ್ತು ಜವಾಬ್ದಾರಿಯನ್ನು ಅರ್ಥಮಾಡಿಕೊಂಡಿದ್ದಿ. ನೀನು ಈಗ ಈ ಶಾಖೆಯ ಹೊಸ ವ್ಯವಸ್ಥಾಪಕನಾಗಬೇಕೆಂದು ನಾನು ಬಯಸುತ್ತೇನೆ. ರಣದೀಪ್ ಸಂಪೂರ್ಣವಾಗಿ ಆಶ್ಚರ್ಯಚಕಿತನಾದನು. ನಾನು ಆದರೆ ಹೌದು ನೀನು, ಬದ್ರಿ ಪ್ರಸಾದ್ ಜಿ ನಗುತ್ತಾ ಹೇಳಿದರು. ಬ್ಯಾಂಕಿಗೆ ಗೌರವ ಕೊಡಲು ತಿಳಿದಿರುವ ಗುರುತಿನಿಂದಲ್ಲ, ನಡತೆಯಿಂದ ಮೌಲ್ಯಮಾಪನ ಮಾಡುವಂತಹ ಜನರ ಅಗತ್ಯವಿದೆ. ರಣದೀಪ್ನ ಕಣ್ಣುಗಳು ತುಂಬಿ ಬಂದವು. ಇಡೀ ಸಿಬ್ಬಂದಿ ಚಪ್ಪಾಳೆ ತಟ್ಟಿ ಅವನನ್ನು ಸ್ವಾಗತಿಸಿದರು. ಇಡೀ ಬ್ಯಾಂಕಿನಲ್ಲಿ ಚಪ್ಪಾಳೆಯ ಸದ್ದು. ಒಂದು ಹೊಸ ಅಧ್ಯಾಯದ ಪ್ರಾರಂಭವಾಯಿತು. ರಣದೀಪ್ ಚೌಹಾನ್ ಒಬ್ಬ ಸಾಮಾನ್ಯ ಪ್ರಾಮಾಣಿಕ ಉದ್ಯೋಗಿ ಈಗ ಆ ಶಾಖೆಯ ಹೊಸ ವ್ಯವಸ್ಥಾಪಕನಾಗಿದ್ದನು ಮತ್ತು ಅದು ಕೇವಲ ಅವನ ಮನುಷ್ಯತ್ವ, ಗೌರವದ ಭಾವನೆ ಮತ್ತು ಕರ್ತವ್ಯ ನಿಷ್ಠೆಯ ಬಲದಿಂದ. ರಜನೀಶ್ ಸಿಂಗ್ ನಿನ್ನೆಯವರೆಗೆ ತನ್ನನ್ನು ರಾಜನೆಂದು ಭಾವಿಸಿದ್ದವನು ಇಂದು ತಲೆ ತಗ್ಗಿಸಿ ಮೌನವಾಗಿ ನಿಂತಿದ್ದನು. ಕಣ್ಣುಗಳಲ್ಲಿ ನಾಚಿಕೆ. ಅವನು ಮತ್ತೊಮ್ಮೆ ಬದ್ರಿ ಪ್ರಸಾದ್ ಜಿ ಅವರ ಮುಂದೆ ಕೈಮುಗಿದನು. ಸಾಹೇಬರೇ, ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ದೊಡ್ಡ ತಪ್ಪು ಸಂಭವಿಸಿದೆ. ಬದ್ರಿ ಪ್ರಸಾದ್ ಜಿ ಅವನ ಕಡೆಗೆ ನೋಡಿ ಹೇಳಿದರು. ಕ್ಷಮೆಯು ಮನುಷ್ಯನು ತನ್ನೊಂದಿಗೆ ಹೋರಾಡಿ ಬದಲಾಗಲು ನಿರ್ಧರಿಸಿದಾಗ ಸಿಗುತ್ತದೆ. ಈ ಬಾರಿ ಇದನ್ನು ಶಿಕ್ಷೆಯೆಂದು ತಿಳಿದು ಕಲಿಯಿರಿ. ನಿಮ್ಮನ್ನು ಒಂದು ಹಳ್ಳಿಯ ಶಾಖೆಗೆ ವರ್ಗಾಯಿಸಲಾಗುತ್ತಿದೆ. ಅಲ್ಲಿ ಬಹುಶಃ ನಿಮಗೆ ಗೌರವವನ್ನು ಸಂಪಾದಿಸಬೇಕೇ ಹೊರತು ಕೇಳಬೇಕಲ್ಲ ಎಂದು ಅರ್ಥವಾಗಬಹುದು. ನಂತರ ಅವರು ಇಡೀ ಶಾಖೆಯನ್ನು ಉದ್ದೇಶಿಸಿ ಹೇಳಿದರು. ಇಂದಿನಿಂದ ಈ ಬ್ಯಾಂಕಿನಲ್ಲಿ ಯಾವುದೇ ಗ್ರಾಹಕನನ್ನು ಅವನ ಉಡುಪು, ಮಾತು ಅಥವಾ ಗುರುತಿನಿಂದ ಅಳೆಯಲಾಗುವುದಿಲ್ಲ. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಸಮಾನ. ಅವನು ರೈತನಾಗಿರಲಿ ಅಥವಾ ಉದ್ಯಮಿಯಾಗಿರಲಿ, ವೃದ್ಧನಾಗಿರಲಿ ಅಥವಾ ಯುವಕನಾಗಿರಲಿ. ನಿನ್ನೆ ಅವರನ್ನು ತಿರಸ್ಕಾರದಿಂದ ನೋಡುತ್ತಿದ್ದ ಕವಿತಾ ಈಗ ನಾಚಿಕೆಯಿಂದ ತಲೆ ತಗ್ಗಿಸಿ ಅವರ ಬಳಿಗೆ ಬಂದಳು. ಬಾಬಾಜಿ, ನನ್ನನ್ನು ಕ್ಷಮಿಸಿಬಿಡಿ, ನಿಮ್ಮ ಸರಳತೆಯನ್ನು ನಾನು ದೌರ್ಬಲ್ಯವೆಂದು ಭಾವಿಸಿದೆ. ಬದ್ರಿ ಪ್ರಸಾದ್ ಜಿ ಸಣ್ಣ ನಗುವಿನೊಂದಿಗೆ ಉತ್ತರಿಸಿದರು. ತಪ್ಪು ಎಲ್ಲರೂ ಮಾಡುತ್ತಾರೆ ಮಗಳೇ, ಆದರೆ ಅದರಿಂದ ಏನನ್ನಾದರೂ ಕಲಿತರೆ ಅದು ಅನುಭವವಾಗುತ್ತದೆ. ಆ ದಿನದ ನಂತರ ಉದಯಪುರದ ಆ ಬ್ಯಾಂಕ್ ಶಾಖೆಯು ಕೇವಲ ಒಂದು ಬ್ಯಾಂಕ್ ಆಗಿ ಉಳಿಯಲಿಲ್ಲ. ಅದು ಗೌರವ ಮತ್ತು ಮನುಷ್ಯತ್ವದ ಪ್ರತೀಕವಾಯಿತು. ಗ್ರಾಹಕರ ನಡವಳಿಕೆ ಬದಲಾಯಿತು, ಉದ್ಯೋಗಿಗಳ ಆಲೋಚನೆ ಬದಲಾಯಿತು ಮತ್ತು ಮುಖ್ಯವಾಗಿ ಬ್ಯಾಂಕಿನ ಗುರುತು ಬದಲಾಯಿತು. ಬದ್ರಿ ಪ್ರಸಾದ್ ಮೀನಾ ಅವರು ಕಾಲಕಾಲಕ್ಕೆ ಯಾವುದೇ ಸೂಚನೆ ನೀಡದೆ ಬ್ಯಾಂಕಿಗೆ ಬರುತ್ತಿದ್ದರು. ಕೆಲವೊಮ್ಮೆ ಗ್ರಾಹಕರಾಗಿ, ಕೆಲವೊಮ್ಮೆ ಸಾಮಾನ್ಯ ವ್ಯಕ್ತಿಯಂತೆ. ಬೇರೆ ಯಾವುದೇ ವೃದ್ಧ ಅಥವಾ ಸಾಮಾನ್ಯ ವ್ಯಕ್ತಿ ಮತ್ತೆ ಅವಮಾನಿಸಲ್ಪಡಬಾರದು ಎಂದು ಖಚಿತಪಡಿಸಿಕೊಳ್ಳಲು, ಯಾರನ್ನೂ ಅವರ ಉಡುಪು, ವಯಸ್ಸು ಅಥವಾ ನಡೆಯಿಂದ ಅಳೆಯಬಾರದು ಎಂದು ಖಚಿತಪಡಿಸಿಕೊಳ್ಳಲು. ನಿಜವಾದ ಗುರುತು ಮನುಷ್ಯನ ಸಂಸ್ಕಾರ ಮತ್ತು ನಡತೆಯಲ್ಲಿರುತ್ತದೆ, ಅವನ ಉಡುಪಿನಲ್ಲಿ ಅಲ್ಲ. ಬದ್ರಿ ಪ್ರಸಾದ್ ಮೀನಾ ಅವರು ಬ್ಯಾಂಕಿಗೆ ಭೇಟಿ ನೀಡಿದಾಗಲೆಲ್ಲ ಅವರು ರಣದೀಪ್ ಮತ್ತು ಇತರ ಸಿಬ್ಬಂದಿಯೊಂದಿಗೆ ಬೆರೆಯುತ್ತಿದ್ದರು. ಅವರಿಗೆ ಜೀವನದ ಮೌಲ್ಯಗಳನ್ನು ಮತ್ತು ಎಲ್ಲರನ್ನೂ ಸಮಾನವಾಗಿ ಕಾಣುವ ಮಹತ್ವವನ್ನು ತಿಳಿಸುತ್ತಿದ್ದರು. ಅವರ ಸರಳ ಮಾತುಗಳು ಮತ್ತು ಅನುಭವದ ಹಂಚಿಕೆಗಳು ಬ್ಯಾಂಕಿನ ವಾತಾವರಣವನ್ನು ಮತ್ತಷ್ಟು ಸಕಾರಾತ್ಮಕಗೊಳಿಸಿದವು. ಗ್ರಾಹಕರು ಕೂಡ ಬದಲಾವಣೆಯನ್ನು ಗಮನಿಸಿದರು ಮತ್ತು ಬ್ಯಾಂಕಿನ ಸಿಬ್ಬಂದಿಯ ಸೌಜನ್ಯ ಮತ್ತು ವೃತ್ತಿಪರತೆಯನ್ನು ಮೆಚ್ಚಿಕೊಂಡರು. ವರ್ಷಗಳು ಉರುಳಿದವು. ರಣದೀಪ್ ತನ್ನ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಬ್ಯಾಂಕಿನಲ್ಲಿ ಉನ್ನತ ಸ್ಥಾನಕ್ಕೇರಿದನು. ಬದ್ರಿ ಪ್ರಸಾದ್ ಜಿ ಅವರ ಮಾರ್ಗದರ್ಶನ ಮತ್ತು ಬೆಂಬಲ ರಣದೀಪ್ಗೆ ಸದಾ ಸ್ಫೂರ್ತಿಯ ಸೆಲೆಯಾಗಿತ್ತು. ಬ್ಯಾಂಕ್ ಉದಯಪುರದಲ್ಲಿ ಮಾತ್ರವಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲೂ ತನ್ನ ಶಾಖೆಗಳನ್ನು ವಿಸ್ತರಿಸಿತು ಮತ್ತು ಪ್ರತಿಯೊಂದು ಶಾಖೆಯಲ್ಲೂ ಅದೇ ಗೌರವ ಮತ್ತು ಸಮಾನತೆಯ ತತ್ವವನ್ನು ಪಾಲಿಸಲಾಗುತ್ತಿತ್ತು. ರಜನೀಶ್ ಸಿಂಗ್ ಅವರನ್ನು ಹಳ್ಳಿಯ ಶಾಖೆಗೆ ವರ್ಗಾಯಿಸಿದ ನಂತರ ಅವರು ತಮ್ಮ ತಪ್ಪನ್ನು ಅರಿತುಕೊಂಡರು. ಅಲ್ಲಿನ ಜನರ ಸರಳ ಜೀವನ ಮತ್ತು ಪರಸ್ಪರ ಸಹಾಯ ಮಾಡುವ ಗುಣ ಅವರನ್ನು ಬದಲಾಯಿಸಿತು. ಅವರು ತಮ್ಮ ಹಿಂದಿನ ಅಹಂಕಾರವನ್ನು ತೊರೆದು ಎಲ್ಲರೊಂದಿಗೆ ವಿನಮ್ರತೆಯಿಂದ ವರ್ತಿಸಲು ಪ್ರಾರಂಭಿಸಿದರು. ಕೆಲವು ವರ್ಷಗಳ ನಂತರ ಅವರು ಮುಖ್ಯ ಕಚೇರಿಗೆ ಪತ್ರ ಬರೆದು ತಮ್ಮ ತಪ್ಪಿಗಾಗಿ ಕ್ಷಮೆ ಕೋರಿದರು.
ಮತ್ತು ಮತ್ತೆ ಸೇವೆಗೆ ಸೇರಿಕೊಳ್ಳಲು ಅವಕಾಶ ನೀಡುವಂತೆ ವಿನಂತಿಸಿದರು. ಬದ್ರಿ ಪ್ರಸಾದ್ ಜಿ ಮತ್ತು ರಣದೀಪ್ ಈ ವಿಷಯವನ್ನು ಚರ್ಚಿಸಿದರು. ರಣದೀಪ್ ಮಾನವೀಯತೆಯ ದೃಷ್ಟಿಯಿಂದ ರಜನೀಶ್ಗೆ ಮತ್ತೊಂದು ಅವಕಾಶ ನೀಡಲು ಒಪ್ಪಿಕೊಂಡನು. ರಜನೀಶ್ ಅವರನ್ನು ಮತ್ತೆ ಬ್ಯಾಂಕಿಗೆ ಸೇರಿಸಿಕೊಳ್ಳಲಾಯಿತು. ಆದರೆ ಈ ಬಾರಿ ಅವರಿಗೆ ಗ್ರಾಹಕರೊಂದಿಗೆ ನೇರವಾಗಿ ವ್ಯವಹರಿಸುವ ಹುದ್ದೆಯನ್ನು ನೀಡದೆ ಆಡಳಿತಾತ್ಮಕ ಕೆಲಸವನ್ನು ವಹಿಸಲಾಯಿತು. ರಜನೀಶ್ ತನ್ನ ಎರಡನೇ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡನು ಮತ್ತು ತನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸಿದನು. ಬದ್ರಿ ಪ್ರಸಾದ್ ಮೀನಾ ಅವರು ವಯಸ್ಸಾದ ಕಾರಣದಿಂದ ಈಗ ಹೆಚ್ಚಾಗಿ ಬ್ಯಾಂಕಿಗೆ ಬರುತ್ತಿರಲಿಲ್ಲ. ಆದರೆ ಅವರ ಪ್ರೀತಿ ಮತ್ತು ಮಾರ್ಗದರ್ಶನ ಸದಾ ಎಲ್ಲರೊಂದಿಗೆ ಇತ್ತು. ಅವರ ಕತೆ ಬ್ಯಾಂಕಿನ ಉದ್ಯೋಗಿಗಳಿಗೆ ಒಂದು ಪಾಠವಾಗಿತ್ತು: ಹೊರನೋಟಕ್ಕೆ ಮರುಳಾಗದೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವದಿಂದ ಕಾಣಬೇಕು. ಒಂದು ದಿನ ಬ್ಯಾಂಕಿನ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ರಣದೀಪ್ ವೇದಿಕೆಯ ಮೇಲೆ ಬದ್ರಿ ಪ್ರಸಾದ್ ಜಿ ಅವರನ್ನು ಸನ್ಮಾನಿಸಿದನು. ಇಡೀ ಸಭೆ ಎದ್ದು ನಿಂತು ಚಪ್ಪಾಳೆ ತಟ್ಟಿತು. ಬದ್ರಿ ಪ್ರಸಾದ್ ಜಿ ಕೃತಜ್ಞತೆಯಿಂದ ಎಲ್ಲರಿಗೂ ನಮಸ್ಕರಿಸಿದರು ಮತ್ತು ತಮ್ಮ ಚಿಕ್ಕ ಭಾಷಣದಲ್ಲಿ ಹೇಳಿದರು, ಜೀವನದಲ್ಲಿ ದೊಡ್ಡತನ ಇರುವುದು ಹಣದಲ್ಲಿ ಅಲ್ಲ, ಗುಣದಲ್ಲಿ ಮತ್ತು ಇತರರನ್ನು ಗೌರವಿಸುವ ಮನೋಭಾವದಲ್ಲಿ. ಅವರ ಈ ಮಾತುಗಳು ಇಂದಿಗೂ ರಾಜಸ್ಥಾನ ಗ್ರಾಮೀಣ ಬ್ಯಾಂಕಿನ ಪ್ರತಿಯೊಂದು ಉದ್ಯೋಗಿಯ ಹೃದಯದಲ್ಲಿ ಪ್ರತಿಧ್ವನಿಸುತ್ತಿವೆ. ಆ ಬ್ಯಾಂಕ್ ಕೇವಲ ಹಣಕಾಸು ಸಂಸ್ಥೆಯಾಗಿರದೆ ಮನುಷ್ಯತ್ವ ಮತ್ತು ಗೌರವದ ದೇಗುಲವಾಗಿ ಮಾರ್ಪಟ್ಟಿದೆ. ಬದ್ರಿ ಪ್ರಸಾದ್ ಮೀನಾ ಅವರ ಸರಳತೆಯಿಂದ ಆರಂಭವಾದ ಆ ಕತೆ ತಲೆಮಾರುಗಳಿಗೂ ಮಾದರಿಯಾಗಿ ಉಳಿದಿದೆ. ನಿಮ್ಮ ಊರಿನ ಬ್ಯಾಂಕ್ ಕತೆಗಳ ಕುರಿತು ಕಾಮೆಂಟ್ ಮಾಡಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ kathasala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.